ನಮಸ್ತೆ ಫ್ರೆಂಡ್ಸ್, Ranjus homely food ಗೆ ಎಲ್ಲರಿಗೂ ಸ್ವಾಗತ. ಮಳೆಗಾಲ ಬಂತು ಅಂದರೆ ಸಾಕು ನೋಡಿ, ಇದು ಗೇರು ಬೀಜದ ಮರದಡಿಯಲ್ಲಿ ಎಲ್ಲ ಕೂಡ ಇರುತ್ತೆ, ಬೇರೆನಲ್ಲ, ಮೊಳಕೆ ಬಂದಂತಹ gerubeeja. ಈ ಅಪರೂಪದ ಒಂದು ಐಟಮ್ ಉಪಯೋಗಿಸ್ಕೊಂಡು ನಾನು ಇವತ್ತು recipe ಮಾಡ್ತಾ ಇರೋದು. ಇದು ನಿಮ್ಗೆ ಎಲ್ಲೂ ಸಿಗಲ್ಲ, ಯಾವ ಮಾರ್ಕೆಟಲ್ಲೂ ಸಿಗಲ್ಲ, ಊರುಗಳಲ್ಲಿ ಅಂದರೆ ಹಳ್ಳಿಗಳಲ್ಲಿ ಮಾತ್ರ, ಅಂದರೆ ಗೇರು ಬೀಜ ಮರ ಇರುವಲ್ಲಿ ಮಾತ್ರ ಸಿಗುವಂಥ ಒಂದು ಐಟಮ್ ಇದು. ತುಂಬ ಹೆಲ್ದಿಯಾಗಿರುವಂಥದ್ದು ನೋಡಿ, ಈ ರೀತಿ ಇರುತ್ತೆ. ಕೆಲವೊಂದು ನೋಡಿ ಅರ್ಧಂಬರ್ಧ ಮೊಳಕೆ ಬಂದು ಈ ರೀತಿ ಇದೆ. ತುಂಬ ತಿನ್ನೋದು ಇದನ್ನು ಹಾಗೆ ತಿನ್ನೋದಿಕ್ಕೂ ತುಂಬ ರುಚಿಯಾಗಿರುತ್ತೆ, ಹೆಲ್ದಿ ಕೂಡ. ನಾವು ನಾರ್ಮಲ್ ಗೋಡಂಬಿಗಿಂತ ಈ ರೀತಿ ಮೊಳಕೆ ಬಂದದ್ದು ತುಂಬ ಹೆಲ್ದಿ. ನೋಡಿ ಕೆಲವೊಂದು ಈ ರೀತಿ ಇರುತ್ತೆ, ಇದು ರುಚಿ ಇನ್ನೂ ಜಾಸ್ತಿ ಇರುತ್ತೆ, ಆದರೆ ಕಟ್ ಮಾಡೋದಕ್ಕೆ ಮಾತ್ರ ಸ್ವಲ್ಪ ಕೆಲಸ ಅಷ್ಟೇ. ಇನ್ನು ಕೆಲವು ಹೇಗಿರುತ್ತೆ ಅಂದರೆ ನೋಡಿ, ಗಿಡ ಬಂದಿರುತ್ತೆ, ಅದರ ಮೇಲ್ಗಡೆ ಮಾತ್ರ ನೋಡಿ ಈ ರೀತಿ ಇರುತ್ತೆ. ಇದು ಕೊಯ್ಯೋದಿಕ್ಕೆ ತುಂಬ ಈಸಿಯಾಗಿರುತ್ತೆ, ಅಂದರೆ ಮೇಲ್ಗಡೆ ಗಿಡ ಬಂದಿರುತ್ತೆ, ಅದರ ಬೀಜ ಮಾತ್ರ ನೋಡಿ ಮಧ್ಯಭಾಗದಲ್ಲಿ ಇರುತ್ತೆ. ತುಂಬ ರುಚಿಯಾಗಿರುವಂಥ ಒಂದು ಐಟಮ್ ಇದು. ನೋಡಿ ಎಲ್ಲ ಕೂಡ ಕ್ಲೀನ್ ಮಾಡಿಟ್ಕೊಂಡಿದ್ದೀನಿ ನಾನು, ಈ ರೀತಿ ಇರುತ್ತೆ. ಇದು ಮಳೆಗಾಲದಲ್ಲಿ ಮಾತ್ರ ಸಿಗುವಂಥದ್ದು ಇದು. ನೋಡಿ ಈ ರೀತಿ ಇದೆ. ಇದನ್ನು ಮೊದಲು ಬಿಸಿ ನೀರು ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಹೊತ್ತು ಇದನ್ನು ನೆನೆಸಿಡಬೇಕು. ನೋಡಿ ಫುಲ್ಲಾಗಿ ಕ್ಲೀನ್ ಮಾಡೋದಕ್ಕೋಸ್ಕರ ಮುಚ್ಚಿಡ್ತಾ ಇದ್ದೀನಿ. ಒಂದು ಅರ್ಧ ಗಂಟೆ ಇಟ್ಟರೆ ಸಾಕು. ನೋಡಿ ಅರ್ಧ ಗಂಟೆ ಆಗಿದೆ. ಇನ್ನು ಇದನ್ನು ಚೆನ್ನಾಗಿ ತೊಳಿಬೇಕು, ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳ್ಕೊಳ್ಳಿ, ಎಷ್ಟು ತೊಳೆದ್ರೂ ತೊಂದರೆ ಏನಿಲ್ಲ. ಇನ್ನು ಇದನ್ನು ನಾನಿಲ್ಲಿ ಕುಕ್ಕರ್ ಒಳಗಡೆ ಹಾಕಿದ್ದೀನಿ. ಅದರ ಜೊತೆ ಸ್ವಲ್ಪ ಈರುಳ್ಳಿನೂ ಹಾಕ್ತಾ ಇದ್ದೀನಿ ನಾನು. ಅಂದರೆ ಇದಕ್ಕೊಂದು recipe ಮಾಡ್ತಾ ಇದ್ದೀನಿ. ಸ್ವಲ್ಪ ಕರಿಬೇವನ್ನು ಹಾಕ್ತಾ ಇದ್ದೀನಿ, ಸ್ವಲ್ಪ ಟೊಮೆಟೊನು ಹಾಕ್ತಾ ಇದ್ದೀನಿ, ಹಸಿಮೆಣಸಿನ್ಕಾಯಿ ಇಷ್ಟು ಹಾಕ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಸ್ವಲ್ಪ ಮೆಣಸಿನ ಹುಡಿ, ಖಾರ ನೋಡಿಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಹುಡಿ ಅರ್ಧ ಟೇಬಲ್ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ಹುಡಿ, ಆಮೇಲೆ ಅರಿಶಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಬೇಯೋದಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಕೊಳ್ಳಿ. ಇನ್ನು ಇದನ್ನು ಒಂದು ಒಂದು ವಿಸಿಲ್ ತನಕ ಬೇಯಿಸಿದರೆ ಸಾಕು. ಇದನ್ನು ಹಾಗೆ ಇಟ್ಟರೂ ಕೂಡ ಬೇಗ ಬೇಯುತ್ತೆ. ನೋಡಿ ಇದನ್ನು ಒಂದು ವಿಸಿಲ್ ತನಕ ಬೇಯಿಸ್ತೀನಿ. ನೋಡಿ ಆವಿಯೆಲ್ಲ ಹೋಗಿ ರೆಡಿ ಆಗಿದೆ, ಬೆಂದು ಚೆನ್ನಾಗಿ ರೆಡಿ ಆಗಿದೆ. ನೋಡಿ ಈ ರೀತಿ ಇದೆ. ಇನ್ನು ಇದರಲ್ಲಿ ಒಂದು recipe ಅಂದರೆ ಗ್ರೇವಿ ಎಲ್ಲ ನಾನು ಸುಕ್ಕ ಥರ ಮಾಡ್ತಾ ಇರೋದು. ಸ್ವಲ್ಪ ತೆಂಗಿನೆಣ್ಣೆ ಬಿಸಿ ಮಾಡಿಬಿಟ್ಟು ಅದಕ್ಕೆ ಸಾಸಿವೆ, ಆಮೇಲೆ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕ್ತಾ ಇದ್ದೀನಿ, ಸ್ವಲ್ಪ ಕರಿಬೇವು, ಆಮೇಲೆ ಇದನ್ನು ಚೆನ್ನಾಗಿ ಒಂದ್ಸಲ ಫ್ರೈ ಮಾಡ್ಕೊಳ್ಳಿ ಈ ರೀತಿ. ನೋಡಿ ಸ್ವಲ್ಪ ಈರುಳ್ಳಿ ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಇದನ್ನು ಫ್ರೈ ಮಾಡಬೇಕು. ನೋಡಿ ಇವಾಗ ಕಲರ್ ಎಲ್ಲ ಚೇಂಜ್ ಆಗಿದೆ. ಇನ್ನು ಇದಕ್ಕೆ ಸ್ವಲ್ಪ ತೆಂಗಿನ ತೆಂಗಿನ ತುರಿ, ಆಮೇಲೆ ಗರಂ ಮಸಾಲ, ಮೆಣಸಿನ ಹುಡಿ, ಸ್ವಲ್ಪ ಕೊತ್ತಂಬರಿ ಹುಡಿ ಹಾಕ್ಬಿಟ್ಟು ಪುನಃ ಇದನ್ನು ಫ್ರೈ ಮಾಡಬೇಕು. ತೆಂಗಿನ ಹುರಿ ತೆಂಗಿನ ತುರಿ ಚೆನ್ನಾಗಿ ಅಂದರೆ ರೋಸ್ಟ್ ಆಗಿ ಸಿಗಬೇಕು. ನೋಡಿ ಈ ಸ್ಟೇಜಿಗೆ ಬರಬೇಕು, ಅಂದರೆ ಚೆನ್ನಾಗಿ ಕೆಂಪಾಗಿ ಬರಬೇಕು. ಅಷ್ಟು ಹೊತ್ತು ಇದನ್ನು ಹುರಿಬೇಕು. ಆಮೇಲೆ ಇಲ್ಲಿ ಬೇಯಿಸಿಟ್ಟಿರುವಂತಹ ಗೋಡಂಬಿ ಇದೆಯಲ್ವಾ, gerubeeja, ಮೊಳಕೆ ಬಂದ gerubeeja, ಅದನ್ನು ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಿಮಗೆ ಗ್ರೇವಿ ಥರ ಬೇಕಿದ್ರೆ ಸ್ವಲ್ಪ ಇದು ಮಾಡಿದ್ರೆ ಸಾಕು, ಡ್ರೈ ಆಗಿ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ಮಾಡಿ. ನೋಡಿ ಸೂಪರ್ ಆಗಿರುವಂಥ ಒಂದು ಸುಕ್ಕ ರೆಡಿ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್.